ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ಸಭೆ ನಡೆಯಿತು. ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ, ಶಾಸಕರಾದ ರಮೇಶ್ ಬಾಬು, ಪಿಎಂ ನರೇಂದ್ರ ಸ್ವಾಮಿ, ಕೆಎಂ ಉದಯ್, ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಮಧು ಜಿ ಮಾದೇಗೌಡ, ಪಕ್ಷದ ಅಭ್ಯರ್ಥಿ ಸೇರಿದಂತೆ ಅನೇಕ ನಾಯಕರು ಪಾಲ್ಗೊಂಡಿದ್ದರು. ಈ ವೇಳೆ ಚಲುವರಾಯಸ್ವಾಮಿ, ರಾಜ್ಯ ಸರ್ಕಾರದಲ್ಲಿ ಕಳೆದ 10 ತಿಂಗಳ ಅವಧಿಯಲ್ಲಿ 36,000 ಕೋಟಿ ರೂಪಾಯಿ ಹಣವನ್ನು ಪಂಚಖಾತರಿ ಯೋಜನೆಗಳ ಮೂಲಕ ಜನರಿಗೆ ತಲುಪಿಸಲಾಗಿದೆ.
ಎಲ್ಲರ ಮನೆಗೆ
ಇದರಿಂದಾಗಿ ಪ್ರತಿ ಮನೆಗೆ ತಿಂಗಳಿಗೆ 4 ರಿಂದ 5 ಸಾವಿರ ರೂಪಾಯಿ ತಲುಪುತ್ತಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿ ಜನರ ಬದುಕು ನಡೆಸಲು ಸಹಕಾರಿಯಾಗಿದೆ ಎಂದು ಅವರು ಹೇಳಿದರು.
ಸಾವಿರ ಕೋಟಿಯನ್ನು ನಾವು ಕೊಟ್ಟಿದ್ದೀವಿ ಹಣಕ್ಕೆ. ಅದರಿಂದ ಇವತ್ತಿಷ್ಟೆಲ್ಲ ಬರಗಾಲ ಅಂತಂದ್ರೆ ಒಂದಷ್ಟು ನಿಭಾಯಿಸುವಂತ ಶಕ್ತಿ ನಿಮಗೆ ಬಂದಿದ್ರೆ ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮಗಳು ನಿಮಗೆ ಶಕ್ತಿಯನ್ನು ಕೊಟ್ಟಿದೆ. ಈ ಏಪ್ರಿಲ್ ಮುಂದಿನ ಮಾರ್ಚ್ವರೆಗೆ 60,000 ಕೋಟಿ ಈ 5 ಗ್ಯಾರಂಟಿ ಬರುತ್ತೆ. ಅದಲ್ಲದೆ ಕನಿಷ್ಠ 40,000 ಕೋಟಿ ನೀರಾವರಿ, ಅದು ಕೃಷಿ ಇಲಾಖೆ ಇರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, BCM ಇಲಾಖೆ ಇರ್ಬೋದು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಹೈನುಗಾರಿಕೆ ಇಲಾಖೆ ಇರ್ಬೋದು, ಈ ತರದ ವಿವಿಧ ಕಾರ್ಯಕ್ರಮಗಳ ಅಡಿಯಲ್ಲಿ 1 ಲಕ್ಷ ಕೋಟಿ ನಿಮಗೆ ಒಂದು ವರ್ಷದಲ್ಲಿ ರೈತರಿಗೆ DBT ಮೂಲಕ ನೇರವಾಗಿ ಅವರ ಅಕೌಂಟ್ಗೆ ಹೋಗ್ತಕ್ಕಂಥ ಕಾರ್ಯಕ್ರಮ.